ಬೇರೆ ಹಾಕಿದ್ರೆ ಮಾಡ್ತೀರಿ ನೀವು ಸುಮ್ನೆ ಕುಮಾರಸ್ವಾಮಿ ಹೇಳಿಲ್ಲದೆ ಹೋದ್ರು ನೀವು ಯಾಕೆ ಹೇಳ್ತಾ ಇದ್ದೀರಾ ಕುಮಾರಸ್ವಾಮಿ ಹೆಸರನ್ನ ಎಲ್ಲ ಒಬ್ರು ಒಬ್ರು ತಂದಾಕಿ ಮನೆ ಮನೆಗಳ ಕೆಲಸ ಮಾಡ್ತಾ ಇದ್ದೀರಾ ನೀವು ಮಹತ್ವ ಕ್ರಾಂತಿ ಹೇಳ್ಬೋದು ಅದೇನ್ ರಾಜಕೀಯವಾಗಿ ಮಾತಾಡೋದು ನೀವು ನನಗೆ ಅದೆಲ್ಲ ಮುಖ್ಯ ಅಲ್ಲ ನೀವು ಹೇಳಿದ್ರೆ ನನಗೆ ಕುಮಾರಸ್ವಾಮಿ ಅವರು ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು ಇಫ್ ಯಾವ್ ಹೇಳಿ ನನಗೆ ನಾನು ಅದಕ್ಕೆ ಹೇಳ್ತಾರೆ ಅವ್ರು ಹೇಳಿದ್ರೆ ನಾನು ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು ನೀವು ಸುಮ್ಮನೆ ಏನು ಹೇಳ್ದೆ ನೀವು ನನ್ಗೆ ಲೀಕ್ ಮಾಡ್ತಾ ಇದ್ದೀರಾ ಆಮೇಲೆ ಹೇಳ್ತಾ ಸೃಷ್ಟಿ ಮಾಡ್ತಾ ಇದ್ದೀರಾ ನೀವು ಆಮೇಲೆ ನೋಡಿದ್ರೆ ವಿಜಯನ್ ನೆಸಿ ಹೇಳ್ತಾ ಇದ್ದೀರಾ ಈ ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ನೀವ್ರ ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು ಯಾವ ರೀತಿ ಏನಾದ್ರು ಹೆಚ್ಚು ಕಡಿಮೆ ಮಾಡ್ರೆ ಯಾವ ಟಿವಿಯನ್ನು ಇದು ಮಾಡ್ತೀರಾ ನಾನು ಸುಮ್ಮನೆ ಬಿಡೋದಿಲ್ಲ ನಿಮ್ಮೇಲೆ ಬೆನ್ನೆತ್ತಿ ಬಿಡ್ತೀನಿ ಹಿಂದೆ ಟಿವಿನ ಹೆಂಗ್ ಬೆನ್ನೆತ್ತಿದೆ ಹೆಂಗೆ ನಾನು